ಶರವೂರು ಶ್ರೀ ದುರ್ಗಾಪರಮೇಶ್ವರಿಯ ಸನ್ನಿಧಿ. ಇಲ್ಲಿ ಬ್ರಹ್ಮಕಲಶದ ಸಿದ್ಧತೆ ನಡೆಯುತ್ತಿದ್ದು, ಷಡಾಧಾರ ಪ್ರತಿಷ್ಠೆಯ ಮುನ್ನುಡಿಯಾಗಿ ಇಲ್ಲಿ ಹಲವು ಪುಣ್ಯ ಕಾರ್ಯಗಳು ನಡೆಯುತ್ತಿದೆ. ಪಾಂಡವರು ವನವಾಸದ ಅಂತ್ಯಕಾಲದಲ್ಲಿ ಈ ಪ್ರದೇಶಕ್ಕೆ ಬಂದಿದ್ದರೆಂದು, ಅವರ ಪುರೋಹಿತರಾದ ಧಮ್ಯ ಮಹರ್ಷಿಗಳಿಗೆ ಇಲ್ಲಿಯ ಸರೋವರದಲ್ಲಿ ದೇವಿಯ ಸಾಕ್ಷಾತ್ಕಾರವಾಯಿತೆಂದು, ಈ ದೇವಿಯನ್ನು ಈ ಪ್ರದೇಶದಲ್ಲೇ ಪ್ರತಿಷ್ಠಾಪಿಸಿದರೆಂದು ಪುರಾಣಗಳಲ್ಲಿ ಪ್ರಸ್ತಾಪಿಸಲಾಗಿದೆ.
ಪಾಂಡವರು ವನವಾಸದ ಅಂತ್ಯಕಾಲದಲ್ಲಿ ಈ ಪ್ರದೇಶಕ್ಕೆ ಬಂದಿದ್ದಾರೆ ಅಂತ ಹೇಳುವುದು ಪ್ರತೀತಿ. ವನವಾಸದ ಸಂದರ್ಭದಲ್ಲಿ, ವನವಾಸ ಮುಗಿದು ಅಜ್ಞಾತವಾಸಕ್ಕೆ ಹೋಗುವಂತಹ ಸಂದರ್ಭದಲ್ಲಿ ಕೌರವರಿಗೆ ದಿಕ್ಕು ತಪ್ಪಿಸುವ ಸಲುವಾಗಿ ಉತ್ತರದಿಂದ ದಕ್ಷಿಣ ಭಾರತಕ್ಕೆ ಪಾಂಡವರು ಬಂದಿದ್ದಾರೆ ಅಂತ ಹೇಳ್ತಾರೆ. ಆ ಸಂದರ್ಭದಲ್ಲಿ ಈ ಕ್ಷೇತ್ರಕ್ಕೆ ಬರುವಾಗ ಇಲ್ಲಿ ಸರೋವರ ಇತ್ತು. ಆ ಸರೋವರದ ಮಧ್ಯದಲ್ಲಿ ಪಾಂಡವರ ಪುರೋಹಿತರಾದ ಧೌಮ್ಯ ಮಹರ್ಷಿಗಳಿಗೆ ಆ ದೇವಿಯ ಸಾಕ್ಷಾತ್ಕಾರ ಆಯಿತು. ಆ ದೇವಿಯನ್ನು ಸರೋವರದಿಂದ ತೆಗೆದು ಸರೋವರದ ಮಧ್ಯದಲ್ಲಿ ಧೌಮ್ಯ ಮಹರ್ಷಿಗಳು ಪ್ರತಿಷ್ಠಾಪಿಸಿದರು ಎನ್ನುವುದಾಗಿ ಸರಿದಂತರ ಕ್ಷೇತ್ರ ಮಹಾತ್ಮೆ ಎನ್ನುವಂತಹ ಪುರಾಣದಲ್ಲಿ ಬರ್ತದೆ. ಆ ನಂತರ ಪಾಂಡವರು ಯುದ್ಧ ನಡೆದ ನಂತರ ದ್ವಾಪರದ ಅಂತ್ಯದಲ್ಲಿ ಕೂಡ ದೇವಿಯ ಸನ್ನಿಧಿಯಲ್ಲಿ ಬಂದು ದೇವಿಯನ್ನು ಸೇವೆ ಮಾಡಿದ್ದಾರೆ ಧೌಮ್ಯರ ಆದೇಶದಂತೆ ಅಂತ ಹೇಳಿ ಹೇಳ್ತಾರೆ. ಅದೇ ರೀತಿಯಾಗಿ ಧೌಮ್ಯ ಮಹರ್ಷಿಗಳು ಕೂಡ ಈ ಪ್ರದೇಶದಲ್ಲಿ ಬಂದು ಆ ದೇವಿಯ ಸನ್ನಿಧಿಯಲ್ಲಿ ಆನೆಯು ಕಂಬದಲ್ಲಿ ಕಟ್ಟಿದಾಗ ಕಂಬದಲ್ಲಿ ಬಂಧಿತವಾಗುವಂತೆ ಆ ದೇವಿಯ ಮೇಲೆ ಪ್ರೀತಿಯಿಂದ, ದೇವಿಯ ಮೇಲಿನ ಭಕ್ತಿಯಿಂದ ಅನೇಕ ವರ್ಷಗಳ ಕಾಲ ಇಲ್ಲಿ ತಪಸ್ಸನ್ನು ಮಾಡಿದ್ದಾರೆ ಅಂತ ಹೇಳಿ ಇತಿಹಾಸ ಹೇಳ್ತದೆ. ಈಗಲೂ ಕೂಡ ಕೆಲವು ಸ್ಥಳ ಪ್ರಶ್ನೆಗಳಲ್ಲಿ ಧೌಮ್ಯ ಮಹರ್ಷಿಗಳು ಈಗಲೂ ಇದ್ದಾರೆ, ತಪಸ್ಸನ್ನು ಮಾಡುತ್ತಿದ್ದಾರೆ ಅಂತ ಹೇಳಿ ಕಂಡು ಬರ್ತದೆ. ಅಂತಹ ವಿಶೇಷವಾದಂತಹ ಕ್ಷೇತ್ರ, ವಿಶೇಷವಾಗಿ ಶೂಲ ಮತ್ತು ಪದ್ಮವನ್ನು ಧರಿಸಿದಂತಹ ದುರ್ಗೆಯ ಮೂರ್ತಿ ಇಲ್ಲಿದೆ. ಎರಡು ಕೈಯ ದುರ್ಗೆ. ಬೇರೆ ಯಾವುದೇ ಕ್ಷೇತ್ರಗಳಲ್ಲಿ ಎರಡು ಕೈಯ ದುರ್ಗೆ ಇಲ್ಲ, 4, 8 ಎಲ್ಲ ಉಂಟು. ಅದೇ ರೀತಿಯಾಗಿ ಒಂದು ಕೈಯಲ್ಲಿ ಶೂಲವನ್ನು ಹಿಡಿದುಕೊಂಡು ದುಷ್ಟರಿಗೆ ತಾನು ಶೂಲಪ್ರಾಯಳು ಎಂಬುದಾಗಿಯೂ, ಪದ್ಮವನ್ನು ಹಿಡಿದುಕೊಂಡು ಸಜ್ಜನರಿಗೆ ತಾನು ಪದ್ಮದಂತೆ ಕೋಮಲವಾಗಿ ಇರ್ತೇನೆ ಎನ್ನುವುದನ್ನು ತೋರಿಸಿಕೊಡ್ತಾ ಇದ್ದಾಳೆ.
ಇದೀಗ ಅಷ್ಟಮಂಗಲ ಪ್ರಶ್ನೆಯಲ್ಲಿ ಕಂಡುಬಂದಂತೆ ಈ ಕ್ಷೇತ್ರವನ್ನು ಪುನರ್ ನವೀಕರಿಸಿ ಬ್ರಹ್ಮಕಲಶವನ್ನು ನಡೆಸುವ ಕೆಲಸಗಳು ಮುಂದುವರಿಯುತ್ತಿದೆ.
ಇತಿಹಾಸ ಪ್ರಸಿದ್ಧವಾಗಿರ್ತಕ್ಕಂತಹ ಶರವೂರು ಶ್ರೀ ದುರ್ಗಾಪರಮೇಶ್ವರಿ ದೇವಸ್ಥಾನ ಜೀರ್ಣೋದ್ಧಾರಕ್ಕೆ ಅಣಿಯಾಗಿ ನಿಂತಿರ್ತಕ್ಕಂತಹ ನಮ್ಮ ಸೀಮೆಯ ದೇವಿಯ ದೇವಸ್ಥಾನ ಇದು. ಸುಮಾರು ಕೆಲವು ತಿಂಗಳ ಹಿಂದೆ ಅಷ್ಟಮಂಗಲ ಪ್ರಶ್ನೆಯಲ್ಲಿ ಕಾಣಿಸಿದ ಹಾಗೆ ಇಲ್ಲಿ ಸಮಗ್ರ ಜೀರ್ಣೋದ್ಧಾರ ಆಗಬೇಕು ಅಂತ ಆ ರೀತಿಯ ದೇವರ ಕಾರ್ಯವನ್ನ ಮಾಡೋದಕ್ಕೆ ನಾವೆಲ್ಲ ಮುಂದುವರಿದು ಮೇ ತಿಂಗಳಲ್ಲಿ ಬಾಲಾಲಯ ಪ್ರತಿಷ್ಠಾಪನೆ ಆಯಿತು, ಅನಂತರ ಶಿಲಾನ್ಯಾಸ ಆಯಿತು.
ಆಮೇಲೆ ಗರ್ಭನ್ಯಾಸ ಆಗಿ ಇವಾಗ ಷಡೋಧಾರ ಪ್ರತಿಷ್ಠೆಗೆ ಅಣಿಯಾಗಿ ನಿಂತಿರ್ತಕ್ಕಂಥ ನಾವೆಲ್ಲರೂ ತುಂಬಾ ದೂರವೆಲ್ಲ ಕೆಲವೇ ತಿಂಗಳುಗಳಲ್ಲಿ ಅಥವಾ ಒಂದೂವರೆ ವರ್ಷದ ಒಳಗಾಗಿ ಶಿಲಾಮಯವಾಗಿರ್ತಕ್ಕಂಥ ದೇವಿಯ ಭವ್ಯವಾದಂಥ ಒಂದು ಮಂದಿರವನ್ನ ನೋಡುವಂತ ಸದಾವಕಾಶ ಈ ಊರಲ್ಲಿರ್ತಕ್ಕಂಥ ಎಲ್ಲ ಭಕ್ತರಿಗೆ ಆ ಒಂದು ಯೋಗ ಒದಗಿ ಬಂದಿದೆ. ಸುಮಾರು 7ರಿಂದ 8 ಕೋಟಿ ವೆಚ್ಚದಲ್ಲಿ ದೇವಿಯ ಭವ್ಯವಾದ ಮಂದಿರ, ಶಿಲಾಮಯವಾದಂತಹ ಗರ್ಭಗುಡಿ, ನಮಸ್ಕಾರ ಮಂಟಪ, ಸುತ್ತುಪೌಳಿ, ಅದರೊಂದಿಗೆ ಇತರ ಗಂಗಾದೇವಿ ಗುಡಿ ಇರ್ಬೋದು, ಮುಗೇರರ ಗುಡಿ ಇರ್ಬೋದು, ಅಥವಾ ಕೊರಗಜ್ಜನ ಕಟ್ಟೆ ಇರ್ಬೋದು, ಅದರೊಂದಿಗೆ ಮೂಲಭೂತ ಸೌಕರ್ಯಗಳು, ಅತಿಥಿ ಗೃಹಗಳು, ಇದೆಲ್ಲವನ್ನ ಸೇರ್ತಕ್ಕಂಥ ಒಂದು ಸುಂದರವಾದ ದೇವಿಯ ಭವ್ಯ ದೇವಾಲಯ ಇನ್ನೇನು ಕೆಲವೇ ತಿಂಗಳಲ್ಲಿ ಅಥವಾ ಒಂದೂವರೆ ವರ್ಷದ ಒಳಗಾಗಿ ವಿಜೃಂಭಣೆಯಾಗಿ ಬ್ರಹ್ಮಕಲಶೋತ್ಸವದ ಆ ಒಂದು ಹಂತಕ್ಕೆ ಇಲ್ಲಿ ಇರ್ತಕ್ಕಂಥ ಎಲ್ಲ ಭಕ್ತ ಸಮೂಹ ಕಾಯ್ತಾ ಇರುವಂತ ಒಂದು ಸದಾವಕಾಶ ಸಿಕ್ಕಿರುವಂತದ್ದು ನಮ್ಮೆಲ್ಲರ ಪಾಲಿಗೆ ಯೋಗ. ಎಷ್ಟೋ ವರ್ಷಗಳ ಹಿಂದೆ ಆಗಿರ್ತಕ್ಕಂಥ ಪೂರ್ಣ ಸಮಗ್ರ ಜೀರ್ಣೋದ್ಧಾರ, ಈ ಗರ್ಭಗುಡಿ ಯಾವಾಗ ಬದಲಾಯಿತು ಅಂತ ಹೇಳಿ ಯಾವಾಗ ಸುಮಾರು 400-500 ವರ್ಷಗಳ ಹಿಂದೆ ಆಗಿರ್ತಕ್ಕಂಥ ಗರ್ಭಗುಡಿಯನ್ನ ಇವಾಗ ಒಂದು ಹೊಸದಾಗಿ ಶಿಲಾಮಯವಾಗಿರ್ತಕ್ಕಂಥ ಗರ್ಭಗುಡಿಯನ್ನು ನೋಡುವಂಥದ್ದು ಇಲ್ಲಿರ್ತಕ್ಕಂಥ ಎಲ್ಲ ಈ ಸೀಮೆಯ ಭಕ್ತಾದಿಗೆ ಅದೊಂದು ಜೀವಿತಾವಧಿಯಲ್ಲಿ ಸಿಕ್ಕಿರ್ತಕ್ಕಂಥ ಪುಣ್ಯ. ಈ ಪುಣ್ಯ ಕಾರ್ಯದಲ್ಲಿ ಎಲ್ಲರೂ ಪಾಲ್ಗೊಳ್ತಾ ಇದ್ದಾರೆ. ಊರವರು, ನೆರೆ ಊರಿನವರು, ಪರ ಊರಿನಂತ ಎಲ್ಲ ಭಕ್ತಾದಿಗಳು ಬಂದು ಬಹಳಷ್ಟು ಉಲ್ಲಾಸ ಉತ್ಸಾಹದಿಂದ ಪಾಲ್ಗೊಳ್ಳುವಂತ ಒಂದು ಕ್ಷಣ ನಮ್ಮೆಲ್ಲ ಮುಂದಿದೆ ಅಂತ ಹೇಳೋದಕ್ಕೆ ತುಂಬಾ ಸಂತೋಷ ಆಗ್ತಾ ಇದೆ.
ಇಲ್ಲಿಯ ಷಡಾಧಾರ ಪ್ರತಿಷ್ಠೆಯ ಮುನ್ನುಡಿಯಾಗಿ ಪಾರಾಯಣ, ಹೋಮ ಹವನಗಳು ನಡೆಯುತ್ತಿದೆ. ಊರ ಪರವೂರ ಭಕ್ತ ಮಹಿಳೆಯರಿಂದ ಸಾರ್ವಜನಿಕ ಕುಂಕುಮಾರ್ಚನೆಯು ಬಹಳ ವಿಧಿವತ್ತಾಗಿ ನಡೆಯುತ್ತಿದ್ದು, ಈ ಪ್ರದೇಶದ ಭಕ್ತ ಜನರ ಐಕ್ಯತೆಯನ್ನು ಸಾರಿ ಹೇಳುವಂತಿದೆ.
ಮಹಾಲಕ್ಷ್ಮೀ ನಮೋಸ್ತುತೆ.
ಕಮಲೆ ವಿಮಲೆ ದೇವಿ
ಮಹಾಲಕ್ಷ್ಮೀ ನಮೋಸ್ತುತೆ.
ಕಾರುಣ್ಯ ನಿಲಯೇ ದೇವಿ
ಮಹಾಲಕ್ಷ್ಮೀ ನಮೋಸ್ತುತೆ.
ದಾರಿದ್ರ್ಯ ದುಃಖ ಶಮನಿ
ಮಹಾಲಕ್ಷ್ಮೀ ನಮೋಸ್ತುತೆ.
ಶ್ರೀದೇವಿ ನಿತ್ಯ ಕಲ್ಯಾಣಿ
ಮಹಾಲಕ್ಷ್ಮೀ ನಮೋಸ್ತುತೆ.
ಸಮುದ್ರತನಯೇ ದೇವಿ
ಮಹಾಲಕ್ಷ್ಮೀ ನಮೋಸ್ತುತೆ.
ರಾಜಲಕ್ಷ್ಮೀ ರಾಜ್ಯಲಕ್ಷ್ಮೀ
ಮಹಾಲಕ್ಷ್ಮೀ ನಮೋಸ್ತುತೆ.
ಇಲ್ಲಿಗೆ ಪ್ರೊಫೆಸರ್ ಗುರುರಾಜ್ ಭಟ್ ಆರ್ಕಿಯಾಲಜಿಸ್ಟ್ ಅವರನ್ನು 50 ವರ್ಷಗಳ ಹಿಂದೆ ಇಲ್ಲಿಗೆ ಬಂದಿದ್ದರು. ಇಲ್ಲಿಯ ಮೂರ್ತಿಯನ್ನು ನೋಡಿ, ದೇವಿಯ ಮೂರ್ತಿಯನ್ನು ನೋಡಿ, ಸಾಮಾನ್ಯ 1000 ವರ್ಷದ ಹಿಂದಿನ ಮೂರ್ತಿ, 10-11ನೇ ಶತಮಾನದ ಮೂರ್ತಿ ಅಂತ ಅವರು ಹೇಳಿದರು. ಬಹಳ ಭಕ್ತ ಜನರು ಇಲ್ಲಿ ಎಲ್ಲ ವಿಷಯಕ್ಕೂ ಕೂಡ ಭಾಗವಹಿಸ್ತಾ ಇದ್ದಾರೆ. ಈಗ ಇತ್ತೀಚೆಗೆ ನಾವು ಜೀರ್ಣೋದ್ಧಾರದ ಒಂದು ವ್ಯವಸ್ಥೆಯನ್ನು ನಾವು ಪ್ರಾರಂಭ ಮಾಡಿದ್ದೇವೆ. ಬ್ರಹ್ಮಕಲಶ ಆಗಿ 17 ವರ್ಷ ಆಯಿತು. 2007ನೇ ಇಸ್ವಿಯಲ್ಲಿ ಬ್ರಹ್ಮಕಲಶ ಆಗಿತ್ತು. ಈ 2024 ಜೀರ್ಣೋದ್ಧಾರದ ಈ ಅವಸರದಲ್ಲಿ ಈ ಸಾಮೂಹಿಕ ಕುಂಕುಮಾರ್ಚನೆ ಇತ್ಯಾದಿ ಅನೇಕ ವಿಷಯಗಳು ನಡೀತಾ ಇದೆ. ಅದೇ ರೀತಿ ಮುರುಡೇಶ್ವರದ ನಾಗಪ್ಪ ನಾಯಕ್ ಅವರ ನೇತೃತ್ವದಲ್ಲಿ ಜೀರ್ಣೋದ್ಧಾರದ ಶಿಲೆಯ ಕೆಲಸಗಳು ಪ್ರಾರಂಭ ಆಗಿದೆ.
ಶ್ರೀ ಜಗದಂಬಾರ್ಪಣಮಸ್ತು. ಓಂ ಋಷಿರ್ವಾಚ ದೇವಿ ಶ್ರದ್ಧಾ ಸಾಂಪ್ಯಮಸ್ತಿರಾಂ ಸಿಂಹಸ್ಯೋಪರಿ ಶೈಲೇಂದ್ರಶೃಂಗೇವ ಸರ್ವಾಂಗಲೆ ತೇಜಸ್ವಾತಾಂ ಸಮಾತಾತು ಮಧ್ಯಮಂ ಚಕ್ರರುದ್ಯದಾಃ ಆಕೃಷ್ಟದಾ ವಾಸಿಧರಾ ತಥಾನ್ಯೇ ತತ್ರೈವಟಾಃ ಅಂಬಿಕಾ ಕಾಮಲೇಶ್ವರಿ.
ಶ್ರೀ ದುರ್ಗಾಪರಮೇಶ್ವರಿ ದೇವಸ್ಥಾನ, ಶ್ರೀ ಕ್ಷೇತ್ರ ಶರವೂರು. ಇದರ ವ್ಯವಸ್ಥಾಪನಾ ಸಮಿತಿ, ಇದರ ಅಧ್ಯಕ್ಷನಾಗಿ ಎರಡು ಮಾತು. ಈ ದೇವಸ್ಥಾನದಲ್ಲಿ ಈ ಹಿಂದೆ ಕೂಡ ಎರಡು ಅವಧಿಗೆ ಈ ದೇವಳದ ಸದಸ್ಯನಾಗಿ ಕಾರ್ಯವನ್ನು ನಿರ್ವಹಿಸಿದಂತಹ ಒಂದು ವಿಶೇಷ ಅನುಭವದಿಂದ ನನ್ನನ್ನು ಮರಳಿ ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷನನ್ನಾಗಿ ಈ ಹೊತ್ತು ಆಯ್ಕೆ ಮಾಡಿದ್ದಾರೆ. ನಾವು ಯಾವಾಗ ಅಧಿಕಾರವನ್ನು ಸ್ವೀಕರಿಸಿದೆವೋ, ಬಹುಶಃ ಒಂದು ತಿಂಗಳ ಹಿಂದೆ ಅಧಿಕಾರ ಸ್ವೀಕರಿಸಿದ್ದೇವೆ. ಆ ನಂತರ ನಿರಂತರವಾಗಿ ಈ ಕ್ಷೇತ್ರದಲ್ಲಿ ಜೀರ್ಣೋದ್ಧಾರ ಕಾರ್ಯಕ್ರಮಗಳು ನಡೀತಾ ಇದೆ.
ಈ ಪುಣ್ಯ ಕಾರ್ಯದಲ್ಲಿ ಊರ ಪರವೂರ ಭಕ್ತಾಭಿಮಾನಿಗಳ ಐಕ್ಯತೆ ಇನ್ನೂ ಸುದೃಢವಾಗಲಿ ಎಂದು, ಬ್ರಹ್ಮಕಲಶ ಅತಿ ಶೀಘ್ರವಾಗಿ ನಡೆಯಲಿ ಎಂದು ನಾವು ಪ್ರಾರ್ಥಿಸುತ್ತಿದ್ದೇವೆ.
ಚಿತಮಕರ ವಿಷಣ್ಣಾಂ ಶುಕ್ರವರ್ಣಾಂ ತ್ರಿನೇತ್ರಾಂ ಕರದ್ರತಕಲಶೋದ್ಯತ್ಸೋತಲಾಭೀತ್ಯಭೀಷ್ಟಾಂ ವಿಧಿ ಹರಿಹರ ರೂಪಾಂ ಸೇತುಕೋಟೀರಚೂಡಾಂ ವಸಿತ ಸಿತ ದುಕೂಲಾಂ ಜಾಹ್ನವೀಂ ತಾಂ ನಮಾಮಿ. ಗಂಗಾ ಭವಾನಿ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ.